ಹಾಯ್, ಹಲೋ, ನಮಸ್ಕಾರ ಗೈಸ್. ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಚೆನ್ನಾಗಿರ್ತೀರಾ. Welcome back to my YouTube channel. So ಇವತ್ತು ನಾವು ಇಲ್ಲಿ ಬಂದಿದ್ದೇವೆ ಅಂದ್ರೆ ಕಂಠೀರವ ಸ್ಟುಡಿಯೋ ಬಂದಿದ್ದೇವೆ ಗೈಸ್. ಸೊ ನಮ್ಮಮ್ಮ ನೋಡಿದ್ದಿಲ್ಲ puneethrajkumar ಸಮಾಧಿ, ರಾಜ್ಕುಮಾರ್ ಸಮಾಧಿ, ಹಾಗೆ ಅಂಬರೀಷ್ ಸರ್ ಸಮಾಧಿ. ಸೊ ಅದು ತೋರ್ಸಕ್ಕೆ ಬಂದಿದ್ದೀನಿ ಇವತ್ತು. ನೋಡತ್ರಿ ಮುಂದೆ ಬನ್ನಿ ಹೋಗೋಣ ಹಂಗೆ. ನೋಡಿ ಗೈಸ್, ಇವತ್ತು ಬುಧವಾರ ಆದರೂ ಜನ ಇದ್ದಾರೆ, ಇನ್ನು ಇಷ್ಟೊಂದು ಜನ ಇದ್ದಾರೆ. ಡೈಲಿ ಇರ್ತಾರೆ ಗೈಸ್ ಫಿಕ್ಸು. ಇದೇ puneethrajkumar ಸಮಾಧಿ.
ಇಲ್ಲ ಮಗ.
ಯವ್ವ ಪಾರ್ವತಮ್ಮ. ಓಕೆ. ಹಾಂ, ಇವೆಲ್ಲ ಸಿನಿಮಾ ತೆಗೆದಿರೋದು. ಒಂದೊಂದು ಕ್ಯಾರೆಕ್ಟರ್ ಹಾಕವ್ರೆ.
ಇವೆಲ್ಲ ಮಾಡಿದ್ದು.
ಹಾಂ, ಯಾವ್ದ್ಯಾವ್ದು ಸಿನಿಮಾ ಮಾಡಿದಾರಂತ ಅವು ಹಾಕಿದಾರ.
ಹಾ, ಅದೇ ಅದೇ ಒಟ್ಟು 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 ಅದೇ ಕೇಳ್ತ, ಅದಕ್ಕೆ ಕೇಳ್ತೀನಿ.
ಹಾಂ,
ಸಿನಿಮಾ ನೋಡಿ ನಾವು.
ಯಾವಾಗಿಂದ ನೋಡಿರೋದು ರಾಜ್ಕುಮಾರ್ ಸಿನಿಮಾ?
ಹೌದು, ನೋಡೇ ಬಿಡು, ಮರ್ದಿ ನೋಡ್ದು ಹಂಗೆ ಹೋಗದೆ.
ಹಾಂ,
ಅಂದ್ರೆ ಅವ್ನ ಪಿಕ್ಚರ್ ಭಾರಿ ಹೇಳ.
ಹೌದಾ?
ನೋಡಂಗೆ ಆಗ್ತದ ಅವ್ನು.
ಹಾಂ, ಪದೇ ಪದೇ ನೋಡಂಗೆ ಆಗುತ್ತೆ.
ಹಾ, ನೋಡಂಗೆ ಆಗ್ತದ ನೋಡ. ಅವಂದು ಅಂಬರೀಷ್ ಅಂದು puneethrajkumar ಅಂತ ಎಲ್ಲಾರ್ದು ಒಟ್ರು ನೋಡಿದ್ರೆ ಹಂಗೆ ನೋಡಂಗೆ ಆಗ್ತದೆ.
ಹಾಂ ಹಾಂ
ಚಲೋ ಮಾಡ್ಯಾರ.
ಹಾಂ, ಇದೆ. ಹಾಂ, ಇದ್ರ ಒಳಗಡೆ ಹೋಗ್ಬೇಕು. ನೀವು ಅವಾಗ ಯಾರ ಅಭಿಮಾನಿ?
ಹಾ, ಅಂದ್ರ
ಯಾರ ಅಭಿಮಾನಿ ಅವಾಗ? ಯಾರು ಜಾಸ್ತಿ ಇಷ್ಟ ನಿನಗೆ?
ಹೀರೋಗಳಂದ
ಹಾಂ,
ಎಲ್ಲಾರು ಇಷ್ಟನೇ. ಅಂಬರೀಷನೇ ಇಷ್ಟನೇ. ಈ ಕಡೆ ಪುನೀತ.
puneethrajkumar ಇಷ್ಟನಾ ನಿಮಗೆ? ಹೌದಾ?
ಪುನೀತ್, ಅಂಬರೀಷ್ ಹೀರೋಗಳು.
ನೋಡಿ ಗೈಸ್, ಮುಂಚೆ ರಾಜ್ಕುಮಾರ್ ಅವರು ಮತ್ತು ಅಂಬರೀಷ್ ಅವರು ಇಷ್ಟ ಅಂತೆ.
ರಾಜ್ಕುಮಾರ್, ರಾಜ್ಕುಮಾರ್.
ವಿಷ್ಣುವರ್ಧನ್ ಅವರು ಇಷ್ಟ ಇದ್ರಂತೆ.
ಅವ್ರುನು.
ಇವಾಗ puneethrajkumar ಅವರು ಇಷ್ಟ ಅಂತ ಅಮ್ಮಗ. ಯಾಕೋ
ಪುನೀತ್ ರಾಜ್ಕುಮಾರ್
puneethrajkumar ಅವ್ರು ಯಾಕೆ ಇಷ್ಟ ಆದ್ರು?
ಅವರೇ ಚಲೋ ಮಾಡ್ಯಾರ ಈಗ ಈ ಕಡೆ ಈ ಕಡೆ ಮಸ್ತ್ ಮಾಡ್ಯಾರ ಅವ್ರು.
ಹೌದಾ? ಹಾಂ ಹಾಂ, ಇದು ಸ್ಟ್ಯಾಚು ಇದು, ಅಂಬರೀಷನ ಸ್ಟ್ಯಾಚು ಇದು.
ಅದೇ ಅದೇ ಅದೇ. ಈ ಕಡೆ ಈ ಕಡೆ ವಯಸ್ಸಿದ್ದಾಗ ಹ್ಯಾಂಗ ಬಿದ್ದ ಹಂಗೆ ಮಾಡ್ಯಾರ.
ಹಾಂ, ಹಂಗೆ ಮಾಡ್ಯಾರ.
ಹಂಗೆ ಮಾಡ್ಯಾರ. ಮಸ್ತ್ ಅದ ಎಲ್ಲ.
ಹ್ಞೂ, ಅಲ್ವಾ?
ಮಸ್ತ್ ಐತಿ ಇದನ್ನ. ನೋಡಿದಿಲ್ಲಪ್ಪ ನಾವು, ಚಂದ ನೋಡಿ ಚಂದ.
ಚೆನ್ನಾಗಿ ಮಾಡಿದಾರ.
ಚಲೋ ಮಾಡ್ಯಾರ. ನಾವು ನೋಡಿದಿಲ್ಲ, ನೋಡಿದೆವು, ಚೆನ್ನಾಗಿ. ಹೋಗಮ್ಮ ಮ್ಯಾಗಲ್ಲ.
ಹಾಂ
ಅವ್ ಬರ್ಲತ್ತ. ಹಾ, ಇನ್ನೊಂದು ಆ ಕಡೆಗೆ ಒಂದರಿ. ಅವ ಅವ ಅವ.
ಬಾ ನೀನ್ ಕುತ್ಕೊಂಡು ತಕ್ಕ ಬಾ. ಅದು ಇದು ಬರಲ್ಲ.
ನಿಂದ್ರಿ ಮಗ, ನಿಂದ್ರಿ ಇಲ್ಲಿ. ನಿಂದ್ರು, ಕಡಿ ನಿಂದ್ರು ಹಿಂಗ.
ಫೋಟೋ ತೆಗಿಬೇಕಾ?
ಹ್ಞೂ, ತೆಗಿ.
ಹಾಂ, ಹುಡುಗರು ಯಾವಾಗ ಚೆನ್ನಾಗಿ ಕಾಣಿಸುತ್ತೆ ಅದೇ ಚಂದ.
ಹಾಂ, ಅದೆಲ್ಲ ದೊಡ್ಡವರೆಲ್ಲ ತರ ಅವ್ರಕ್ಕಿಂತ ಇವ್ರದೇ ಚೆಂದಾಗಿ ನೋಡಿ.
ಹಾಂ, ಚೆನ್ನಾಗಿ ಮಾಡಿದಾರ.
ಚಲೋ ಮಾಡ್ಯಾರ ಬಿಡು.
ಹ್ಞೂ.
ಮಸ್ತ್ ಆಗ್ಯದ.
ಹಾಂ.
ಮಸ್ತ್ ಆಗ್ಯದ. ಆ ಮೊನ್ನೆ ಆ ವಯಸ್ಸದಾಗ ಹೆಂಗಿದ್ದು ಹಂಗೆ ಮಾಡ್ಯಾರ ಒಂದು ಸೇಮ್.
ಹಾಂ, ಹೌದು.
ಸೇಮ್ ಏನು ಬದ್ಲಾಗಿಲ್ಲ ಒಂದ್ಸರ.
ವಯಸ್ಸಾದ್ಮೇಲೆ ಹೆಂಗಿದ್ರು ಹಂಗೆ ಮಾಡಿದ್ದಾರೆ.
ಹಂಗೆ ಮಾಡಿಬಿಟ್ಟಾರ ಒಂದು ಸೇಮ್.
ಹ್ಞೂ.
ಅವ್ರದ್ದು puneethrajkumar ಒಂದು ಅವ್ರದ್ದು ವಯಸ್ಸದಾಗ ಹೆಂಗಿದ್ರು ಅವ್ರದ್ದು ಹಂಗೆ ಮಾಡ್ಯಾರ.
ಹಾಂ.
ಅಲ್ಲಿ ಮಾಡ್ಯಾರಲ್ಲ ಮುಂದೆ.
ಹೌದು.
ಅವ್ರದ್ದು ವಯಸ್ಸದಂಗೆ ಅವ್ರದ್ದು ಮಾಡ್ಯಾರ, ಇವ್ರದ್ದು ವಯಸ್ಸದಂಗೆ ಇವ್ರದ್ದು ಮಾಡ್ಯಾರ. ಮತ್ತು ಇವರು ಹಂಗೆ ಮಾಡಿಲ್ಲಲ್ಲಪ್ಪ ಪಿಕ್ಚರ್ ತೆಗ್ದಿದ್ದೆಲ್ಲ.
ಹಾಂ, ಇವ್ರಿಗೆ ಮಾಡಿಲ್ಲ. ನೆಕ್ಸ್ಟ್ ಏನೇ ಮಾಡ್ಬೋದು ಈ ಸೈಡಲ್ಲಿ.
ಹಿಂಗಾ?
ಹಾಂ, ಅಲ್ಲಿ ಮಾಡ್ಬೋದು ಮೋಸ್ಟ್ಲಿ, ಇಲ್ಲಿ ಮಾಡಿಲ್ಲ.
ಹಾಂ ಹಾಂ, ಮಾಡಿದಾರ ಅವ್ರು, ಅವರೆಲ್ಲ ಮಾಡ್ಯಾರ, ಇವ್ರು ಮಾಡಿಲ್ಲ.
ಹ್ಞೂ. ಅಂಬರೀಷ್ ನಿನಗೆ ಇಷ್ಟ ಏನು ಅಪ್ಪಗೆ ಇಷ್ಟ?
<laughs> ನಮಗೂ ಇಷ್ಟ.
ಹಾಂ, ಅಪ್ಪಗೆ?
ಅಪ್ಪಗೂ ಇಷ್ಟ.
ಹಾಂ, ಜಾಸ್ತಿ ಯಾರು ನೋಡ್ತಿದ್ರಿ?
ಹಾಂ,
ಅಂಬರೀಷನ್ ಸಿನಿಮಾ ಯಾರು ನೋಡ್ತಿದ್ರಿ ಜಾಸ್ತಿ?
ನಾನೇ ನೋಡ್ತಿದ್ದೆ.
ಹೌದಾ?
ನಮ್ಮ ಅಪ್ಪನ ನೋಡ್ಯಾರ, ನಾನು ನೋಡೀನಿ.
ಹಾಂ.
ಹಿಡ್ಕೊಂಡಿದ್ದಿಲ್ಲ ಗಿಡ.
ಹಾಂ, ಎಲ್ಲ ನೋಡಿ ಏನು ಅನ್ನಿಸ್ತು?
ಎಲ್ಲ ನೋಡಿ ಖುಷಿ ಅನ್ಸ್ತು ನಮ್ಗೆ.
ಖುಷಿ ಆಯ್ತಾ?
ಹ್ಞೂ, ಖುಷಿ ಆಯ್ತು.
ಚೆನ್ನಾಗಿದಾವೆಲ್ಲ?
ಹಾಂ, ಚೆಂದ ಚೆನ್ನಾಗಿ.
ಚೆನ್ನಾಗಿ ಮಾಡಿದಾರ ಅಲ್ವಾ?
ಹ್ಞೂ ಹ್ಞೂ, ನೋಡಿದ್ರೆ ಇನ್ನೊಂದಿಟ್ಟು ನೋಡ್ಬೇಕು ಅನ್ನಂಗಾತು.
ಇನ್ನೊಂದು ಸ್ವಲ್ಪ ನೋಡ್ಬೇಕಂತೇಳಿ ಅನ್ಸುತ್ತಾ?
ಇನ್ನೊಂದು ಸ್ವಲ್ಪ ನೋಡ್ಬೇಕು ಅನ್ನಂಗೆ ಆತಲ್ಲ. ಚಂದ ಚಂದ
ಅದಕ್ಕೆ ಕೂತ್ಕೋರಿ, ಇನ್ನೂ 6 ಗಂಟೆ ತನಕ ಟೈಮಿಂಗ್ ಇದೆ.
ಚಲೋ ಚಂದ.
ಕೂತ್ಕೊಂಡ್ಗೇನು ನೋಡ್ರಿ.
ಚಂದ ಮಾಡ್ಯಾರ.
ಗಾರ್ಡನು ಚೆನ್ನಾಗಿ ಮಾಡವ್ರಿ.
ಹ್ಞೂ, ಎಷ್ಟು ನೋಡಿದ್ರೆ ಇನ್ನೊಂದಿಟ್ಟು ನೋಡ್ಬೇಕು ಅನ್ನಂಗಾತು.
ಅಲ್ವಾ? ಹೌದಾ? ಸೊ ಖುಷಿ ಆಯಿತು ಬಂದಿದ್ದಕ್ಕೂ.
ಚಂದ ಮಾಡ್ಯಾರ. ಹ್ಞೂ, ಬಂದಿದ್ದು ಖುಷಿ ಆತು.
ಫಸ್ಟ್ ಟೈಮ್ ಅಲ್ವಾ ಬಂದಿದ್ದು?
ಹಾಂ, ಇದೇ ಇದೇ ಪಟ್ಟ.
ಹಾಂ, ಇದೆ.
ಹಾಂ, ಪಟ್ಟ ಬಂದಿದೆ, ಇದೇ ಪಟ್ಟ ಬಂದಿದೆ.
ಹಾಂ, ಇದೇ ಫಸ್ಟ್ ಟೈಮ್.
ಹಂಗೆ ಖುಷಿ ಆಯ್ತು.
ಹೌದಾ?
ನೋಡಿದ್ರು ಇನ್ನೊಂದಿಟ್ಟು ನೋಡ್ಬೇಕು ಅನ್ನಂಗೆ.
ಹಾಂ, ಮತ್ತೆ ನೆಕ್ಸ್ಟ್ ವರ್ಷ ಬರ್ತೀರಾ?
ಹಾಂ, ಮತ್ತೆ ಬರಮ್.
ಹಾಗೆ.
ಹ್ಞೂ, ಎಷ್ಟು ನೋಡಿದ್ರು ಇನ್ನೂ ನೋಡ್ಬೇಕು ಅನ್ನಂಗೆ ಅನ್ನಿಸ್ತದೆ.
ಹಾಂ, ಹೌದು.
ಬೇಸರ ಆಗಲ್ಲ. ಹ್ಞೂ, ಚಂದಾಗೈತಿ. ನಾವು ಇದೇ ಫಸ್ಟ್ ನೋಡಿದ್ದು ನಾವು.
ಹಾಂ, ಹೌದು.
ಹ್ಞೂ, ಮಸ್ತ್ ಆಗೈತಿ.
ಓಕೆ ಗೈಸ್, ನೋಡಿದ್ರಲ್ಲ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.